kathakanaja YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ ಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಲೈಕ್ ಶೇರ್ ಮಾಡಿ. ಅಲ್ವೋ, ಲವ್ವರ್ ಅಲ್ಲ ಗರ್ಲ್ ಫ್ರೆಂಡ್ ಅಲ್ಲ, ಈ ಹುಡುಗಿ ಯಾರು ಅಂತ ಗೊತ್ತೇ ಇಲ್ಲ, ಈಗಲೇ ನೋಡ್ತಾ ಇರೋದಂತೀಯ, ಏನೋ ಇದೆಲ್ಲ ನಮಗೆ ಅರ್ಥನೇ ಆಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳೋ ಪ್ರಖ್ಯಾತ್ ಎಂದಳು ರಮ್ಯಾ. ಹೌದು ಕಣೋ, ನೀನು ನೋಡಿದ್ರೆ ಈ ಹುಡುಗಿನ ಇವತ್ತೇ ನೋಡ್ತಿರೋದು ಅಂತಿದ್ದೀಯ, ನಿಂಗವಳು ಗೊತ್ತೇ ಇಲ್ಲದಿದ್ದ ಮೇಲೆ ಅವಳು ಹೇಗೋ ನಿನ್ನ ಮನೇಲಿ ನಿನ್ನ ರೂಮಲ್ಲಿ ಅದರಲ್ಲೂ ನಿನ್ನೆದೆಗೆ ಒರಗಿ ನಿದ್ದೆ ಮಾಡೋಕೆ ಸಾಧ್ಯ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ ರಜತ್ನ ಮಾತು ಕೇಳಿದ ಪ್ರಖ್ಯಾತ್, ಅದೊಂದು ದೊಡ್ಡ ಕತೆ ಕಣೋ, ಇಷ್ಟಕ್ಕೆ ಆ ಹುಡುಗಿ ನನ್ನ ಎದೆಗೆ ಒರಗಿ ನಿದ್ದೆ ಏನು ಮಾಡ್ತಾ ಇರ್ಲಿಲ್ಲಪ್ಪ ತಂದೆ, ಅವಳು ಪ್ರಜ್ಞೆ ತಪ್ಪಿ ನನ್ನ ಮೇಲೆ ಬಿದ್ದಿದ್ದಷ್ಟೇ, ಅವಳಿಗೆ ವಿಪರೀತ ಜ್ವರ ಬಂದಿದೆ, ಮೈ ಬೇರೆ ಬೆಂಕಿ ಥರ ಸುಡ್ತಾ ಇದೆ, ಅದಕ್ಕೆ ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಅದೇ ಸಮಯಕ್ಕೆ ಒಕ್ಕರಿಸಿಕೊಂಡ ನೀವುಗಳು ಅದನ್ನು ನೋಡಿ ಬೇರೆನೇ ಕಲ್ಪನೆ ಮಾಡಿಕೊಂಡು ಬಿಟ್ರಿ ಎಂದನು. ಅಪ್ಪ ದೇವ್ರು, ಸರಿ ಬಿಡು, ಈಗ ಮೊದಲು ರಜತ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ಆವಾಗಿಂದ ನಾವು ಆ ಹುಡುಗಿ ಹೇಗೆ ಮನೆ ಒಳಗೆ ನಿಂಗೆ ಗೊತ್ತಿಲ್ಲದೆ ಬಂದ್ಲ ಅಂತ ಕೇಳ್ತಾನೆ ಇದ್ದೀವಿ, ಆದರೆ ನೀನು ಅದಕ್ಕೊಂದಕ್ಕೆ ಉತ್ತರ ಕೊಡದೆ ಮಿಕ್ಕಿದ್ದೆಲ್ಲದನ್ನು ಹೇಳ್ತಾ ಇದ್ದೀಯ. ಮೊದಲು ಏನಾಯ್ತಂತ ಹೇಳು ಎಂದನು ಭುವನ್. ಅದೊಂದು ದೊಡ್ಡ ರಾಮಾಯಣ ಕಣ್ರು ಎಂದವನು ತಾನು ಹಿತ್ತಲಿನ ಬಾಗಿಲು ಹಾಕದೆ ಹಾಗೆ ಇಟ್ಟಿದ್ದನ್ನ, ಹಾಗೆ ಪ್ರಾರ್ಥನಾ ಬೆಂಗಳೂರಿನಿಂದ ಮೈಸೂರಿಗೆ ಬಂದು ಈ ಕಾಲೋನಿಯೊಳಗೆ ರೌಡಿಗಳ ಕೈಗೆ ಸಿಕ್ಕಿ ಹಾಕಿಕೊಂಡು ಅವರಿಂದ ತಪ್ಪಿಸಿಕೊಳ್ಳಲು ಹೋಗಿ ಹಿತ್ತಲಿನ ಬಾಗಿಲಿನಿಂದ ಬಂದು ತನ್ನ ಪಕ್ಕ ಮಲಗಿದ್ದನ್ನು, ಬೆಳಿಗ್ಗೆ ಅವಳನ್ನು ತನ್ನ ಪಕ್ಕ ನೋಡಿ ಬೆಚ್ಚಿ ಬಿದ್ದಿದ್ದನ್ನು, ಹಾಗೆ ಅವಳು ತನ್ನ ಬಗ್ಗೆ ಅಲ್ಪ ಸ್ವಲ್ಪ ಹೇಳಿದ ವಿಷಯವನ್ನು ಎಲ್ಲವನ್ನೂ ಗೆಳೆಯರಿಗೆ ವರದಿ ಒಪ್ಪಿಸಿದ ಪ್ರಖ್ಯಾತ್ ತಲೆಯ ಮೇಲೆ ಕೈ ಹೊತ್ತು ಸೋಫಾದ ಮೇಲೆ ಕುಳಿತು, ಇಷ್ಟಾಯ್ತು, ಇದು ನಿನ್ನೆ ರಾತ್ರಿ ನಡೆದ ಘಟನೆ ಎಂದನು. ಅವನ ಮಾತು ಕೇಳಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ ಆ ಮೂರು ಗೆಳೆಯರು, ಲೋ ಮಗ, ಆ ಹುಡುಗಿ ಏಕಾಏಕಿಯಾಗಿ ಅದು ಕೂಡ ಒಬ್ಬಂಟಿಯಾಗಿ ಅಂಥ ಕತ್ಲೆಯಲ್ಲಿ ಒಬ್ಳೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂತಿದ್ರೆ ಅವಳ ಹಿಂದೆ ಏನು ದೊಡ್ಡ ಫ್ಲ್ಯಾಶ್ ಬ್ಯಾಕೇ ಇದೆ ಅನ್ಸುತ್ತೆ ಕಣು. ಅದರಲ್ಲೂ ಅವಳ ಲೈಫ್ನಲ್ಲಿ ಅದೇನು ಪ್ರಾಬ್ಲಮ್ ಆಗಿದೆ, ಅದನ್ನು ನಾನು ನಿಮ್ಮಲ್ಲಿ ಹೇಳೋಕೆ ಆಗಲ್ಲ ಅಂತ ಅಂದ್ಲಲ್ಲ, ಇದನ್ನೆಲ್ಲ ಕೇಳ್ತಾ ಇದ್ರೆ ಆ ಹುಡುಗಿ ಬ್ಯಾಕ್ಗ್ರೌಂಡ್ ಯಾಕೋ ತುಂಬ ಡೇಂಜರ್ ಅನ್ನಿಸ್ತಿದೆ. ಮೊದಲು ಆ ಹುಡುಗಿನ ಇಲ್ಲಿಂದ ಬೇರೆ ಎಲ್ಲಿಗಾದರೂ ಕಳಿಸೋ, ಅವಳ ರಿಲೇಟಿವ್ ಅವಳ ರಿಲೇಟಿವ್ಸ್ ಯಾರಾದ್ರೂ ಇದ್ರೆ ಅವರ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಬಾರೋ, ನೀನು ಒಳ್ಳೇದಕ್ಕೇನೆ ಹೇಳ್ತಿದ್ದೀನಿ ಮಗ, ನಾಳೆ ನಿಂಗೆ ರಿಸ್ಕ್ ಅವಳಿಂದ ಎಂದ ರಜತ್ಗೆ, ಬಿಟ್ಟು ಬಾ ಅಂದರೆ ಎಲ್ಲಿಗೆ ಬಿಟ್ಟು ಬರಲು? ಅವಳನ್ನು ಕೇಳಿದರೆ ನಂಗೆ ಯಾರು ಸಂಬಂಧಿಕರೇ ಇಲ್ಲ ಅಂತಾಳೆ, ನನ್ನವರು ತನ್ನವರು ಯಾರು ಇಲ್ಲ ಅಂತಾಳೆ, ಇನ್ನು ರಿಲೇಟಿವ್ಸ್ ಮನೆ ಎಲ್ಲಿಂದ ಬಂತು ಹೇಳು ಎಂದವನು ಮತ್ತೆ ತಲೆ ಮೇಲೆ ಕೈ ಹೊತ್ತು ಕೂತನು.
ಅಷ್ಟರಲ್ಲಿ ಅರೆ ಪ್ರಜ್ಞೆಯಲ್ಲಿ ಇದ್ದ ಪ್ರಾರ್ಥನಾ ಜ್ವರದಿಂದ ಜೋರಾಗಿ ಅಮ್ಮ ಎಂದು ನರಳಲು ಶುರು ಮಾಡಿದ್ದಳು. ಅವಳ ನರಳುವಿಕೆಯನ್ನು ಕೇಳಿಸಿಕೊಂಡ ರಮ್ಯಾ, ಈಗೇನು ನೀವು ಹೀಗೆ ಮಾತಾಡ್ತಾ ಕೂತಿರ್ತೀರಾ ಅಥವಾ ಆ ಹುಡುಗಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಾ? ಅವಳು ಜ್ವರದಿಂದ ನರಳ್ತಾ ಇದ್ದಾಳೆ, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ತಲೆಗೇನೆ ಬರುತ್ತೆ, ಮೊದಲು ಇವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಎಂದಳು. ಅವಳ ಮಾತು ಕೇಳಿ ಅಲ್ಲಿಗೆ ದೌಡಾಯಿಸಿ ಬಂದರು ರಜತ್, ಭುವನ್, ಪ್ರಖ್ಯಾತ್. ಅವಳ ಪಕ್ಕು ಬಂದವನೇ ಅವಳ ಹಣೆಯನ್ನು ಮುಟ್ಟಿ, ರಮ್ಯಾ ನೀನು ಹೋಗಿ ಮೊದಲು ಒತ್ತೆ ಬಟ್ಟೆ ಮಾಡ್ಕೊಂಡು ಬಾ, ಮೇ ಬಿ ನಿನ್ನೆ ರಾತ್ರಿ ಹೆದರ್ಕೊಂಡಿದ್ದಾಳೆ ಅನಿಸುತ್ತೆ, ಅದಕ್ಕೆ ಈ ಥರ ಜ್ವರ ಬಂದಿದೆ. ಹಣೆಗೆ ಒದ್ದೆ ಬಟ್ಟೆ ಕಟ್ಟಿದರೆ ಸ್ವಲ್ಪ ಜ್ವರ ಕಡಿಮೆ ಆಗಬಹುದು, ಇಲ್ಲದಿದ್ದರೆ ಜ್ವರ ತಲೆಗೆ ಹತ್ತಿದ್ರೆ ಕಷ್ಟ. ಈಗ ಇವಳನ್ನು ಹೊರಗಡೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಪರಿಸ್ಥಿತಿಯಲ್ಲಿ ನಾನಿಲ್ಲ, ಯಾಕಂದರೆ ಈಗ ಬೆಳಕಾಗಿ ಆಗಿದೆ. ಇವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದನ್ನು ಅಕ್ಕಪಕ್ಕದ ಮನೆಯವರು ಯಾರಾದರೂ ನೋಡಿದರೆ ಸಾವಿರ ಪ್ರಶ್ನೆ ಕೇಳ್ತಾರೆ. ಮೊದಲೇ ನಾನು ಶಾರ್ಟ್ ಟೆಂಪರ್, ಆಮೇಲೆ ಏನೇನೋ ಮಾತಾಡಿ ಜಗಳ ಆದರೆ ಕಷ್ಟ. ಅದಕ್ಕೆ ಈಗ ಸದ್ಯಕ್ಕೆ ತಣ್ಣೀರು ಬಟ್ಟೆ ಹಾಕೋಣ, ಬೇಕಾದರೆ ಡಾಕ್ಟರ್ನ ಇಲ್ಲಿಗೇನೆ ಕರೆಸೋಣ ಎಂದನು. ಅವನ ಮಾತಿಗೆ ಸರಿ ಎಂದು ತಲೆ ಅಲ್ಲಾಡಿಸಿದ ಗೆಳೆಯರು. ರಮ್ಯ ತಕ್ಷಣ ಹೋಗಿ ಒಂದು ತಣ್ಣೀರು ಬಟ್ಟೆಯನ್ನು ತಂದು ಅವನ ಕೈಗೆ ಕೊಟ್ಟಳು. ಪ್ರಖ್ಯಾತ್ ಆ ತಣ್ಣೀರು ಬಟ್ಟೆಯನ್ನು ಪ್ರಾರ್ಥನಾಳ ಹಣೆಗೆ ಕಟ್ಟಿ ಸವರಿದನು. ಅಷ್ಟರಲ್ಲಿ ಭುವನ್ ಕಾಲ್ ಮಾಡಿ ಬರಲು ಹೇಳಿದ್ದ ಡಾಕ್ಟರ್ ಮನೆಗೆ ಬಂದಿದ್ದರು. ಪ್ರಜ್ಞೆ ತಪ್ಪಿ ಮಲಗಿದ್ದ ಪ್ರಾರ್ಥನಾಳನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿದ್ದ ಡಾಕ್ಟರ್ ಪ್ರಜ್ಞೆ ಇಲ್ಲದೆ ಮಲಗಿದ್ದವಳ ಹತ್ತಿರವೇ ಕುಳಿತು ತಲೆ ನೇವರಿಸುತ್ತಿದ್ದ ಪ್ರಖ್ಯಾತ್ನ ಕಡೆ ಮುಖ ಮಾಡಿ, ನೀವು ಈ ಹುಡುಗಿಗೆ ಏನಾಗಬೇಕು, ಹಸ್ಬೆಂಡಾ ಎಂದು ಕೇಳಿದರೆ ತಕ್ಷಣ ತನ್ನ ಕಣ್ಣುಗಳನ್ನು ಸಂಕುಚಿಸಿದ ಪ್ರಖ್ಯಾತ್, ಇಲ್ಲ ಇಲ್ಲ ಡಾಕ್ಟರ್, ನಾನು ಅವಳ ಹಸ್ಬೆಂಡ್ ಅಲ್ಲ, ಅದು ಅದು ಇವಳು ನನ್ನ ಫ್ರೆಂಡ್ ಎಂದು ತಡವರಿಸಿದವನು, ಡಾಕ್ಟರ್ ಈಗ ಹೇಗಿದ್ದಾಳೆ ಅವಳು, ಆರೋಗ್ಯಕ್ಕೆ ಏನು ಅಪಾಯ ಇಲ್ಲ ತಾನೆ ಎಂದು ಕೇಳಿದರು. ನೋ ನೋ, ಹಾಗೆಲ್ಲ ಏನಿಲ್ಲ, ವರಿ ಮಾಡ್ಕೊಳ್ಳುವಂಥದ್ದು ಏನಾಗಿಲ್ಲ, ಅವರಿಗೆ ವಿಪರೀತ ಜ್ವರ ಬಂದಿತ್ತು ಅಷ್ಟೇ, ಜೊತೆಗೆ ತುಂಬ ವೀಕ್ ಬೇರೆ ಇದ್ದಾರೆ. ಸದ್ಯಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸ್ವಲ್ಪ ದಿನ ರೆಸ್ಟ್ ಮಾಡಲಿ, ಹಾಗೆ ನಾನು ಬರೆದು ಕೊಡಿ ಈ ಮೆಡಿಸಿನ್ನ ಡೈಲಿ ಕರೆಕ್ಟ್ ಟೈಮ್ಗೆ ಕೊಡಿ, ಸರಿಯಾಗಿ ಊಟ ತಿಂಡಿ ಮಾಡೋದಕ್ಕೆ ಹೇಳಿ, ನಾನಿನ್ನು ಬರ್ತೀನಿ, ಹಾಗೇನಾದರೂ ಎಮರ್ಜೆನ್ಸಿ ಇದ್ದರೆ ನನಗೆ ಕಾಲ್ ಮಾಡಿ, ಇಲ್ಲಾಂದರೆ ಹಾಸ್ಪಿಟಲ್ಗೇನೆ ಬಂದುಬಿಡಿ ಎಂದ ಡಾಕ್ಟರ್ ಅಲ್ಲಿಂದ ಹೊರಡಲನುವಾದಾಗ, thanks doctor, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು, ನಿಮ್ಮನ್ನು ನನ್ನ ಫ್ರೆಂಡ್ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾನೆ ಎಂದ ಪ್ರಖ್ಯಾತ್ ತನ್ನ ಗೆಳೆಯನ ಕಡೆ ತಿರುಗಿ, ಲೋ ರಜತ್, ಮೇಡಮ್ನ ಹೋಗಿ ಬಿಟ್ಟು ಬಾರೋ ಎಂದನು. ಅವನ ಮಾತಿನ ಪ್ರಕಾರವೇ ಆ ಲೇಡಿ ಡಾಕ್ಟರನ್ನು ಕರೆದುಕೊಂಡು ಹೋಗಿ ಬಿಟ್ಟು ಬಂದನು ರಜತ್. ಸ್ವಲ್ಪ ಹೊತ್ತಿನ ತನಕ ಎಲ್ಲರೂ ಮೌನವಾಗಿ ಕುಳಿತಿದ್ದರು. ಯಾರೊಬ್ಬರು ಕೂಡ ಮೌನ ಮುರಿಯದಿದ್ದಾಗ ಭುವನ್, ಲೋ ಮಗ, ಮುಂದೇನು ಮಾಡ್ತೀಯೋ, ಈ ಹುಡುಗಿನ ಎಲ್ಲಿ ಬಿಟ್ಟು ಬಿಡ್ತೀಯಾ, ಮುಂದೇನು ಮಾಡ್ಬೇಕಂತ ಯೋಚನೆನಾದರೂ ಮಾಡಿದೀಯಾ ಎಂದು ಕೇಳಿದನು. ತಲೆಯ ಹಿಂಬದಿಗೆ ಆಧಾರವಾಗಿ ಎರಡು ಕೈಯನ್ನು ಬಂಧಿಸಿ ಕುಳಿತಿದ್ದ ಪ್ರಖ್ಯಾತ್, ನೋ ಐಡಿಯಾ, ಮುಂದೇನು ಮಾಡಬೇಕಂತ ತಲೆನೇ ಓಡ್ತಾ ಇಲ್ಲ. ಇವಳು ಈಗಿರೋ ಪರಿಸ್ಥಿತಿಯಲ್ಲಿ ಇವಳನ್ನು ಬೇರೆ ಎಲ್ಲಿಗೆ ಹೋಗೋಕ್ಕೂ ಹೇಳೋಕ್ಕಾಗಲ್ಲ ಎಂದನು. ಆಗಲ್ಲಂದ್ರೆ ಏನು ಪ್ರಖ್ಯಾತ್ ನಿನ್ನ ಮಾತಿನರ್ಥ? ಏನು ಅವಳನ್ನು ಇದೇ ಮನೆಯಲ್ಲಿ ನಿನ್ನ ಜೊತೆನೇ ಪರ್ಮನೆಂಟಾಗಿ ಉಳಿಸ್ಕೋತೀಯಾ? ಲೋ ಬೇಡ ಕಣೋ, ನನಗೆ ಯಾಕೋ ಅವಳ ಬ್ಯಾಕ್ಗ್ರೌಂಡ್ ತುಂಬ ಡೇಂಜರ್ ಅಂತ ಅನ್ನಿಸ್ತಿದೆ. ಅವಳಿಂದ ಮುಂದೊಂದಿನ ನಮಗೆ ಖಂಡಿತವಾಗಿಯೂ ಪ್ರಾಬ್ಲಮ್ ಆಗೇ ಆಗುತ್ತೆ ಎಂದನು ರಜತ್. ಅವನ ಮಾತಿಗೆ ರೋಸಿ ಹೋದ ರಮ್ಯಾ, ಏನು ಹೇಳ್ತಾ ಇದ್ದೀಯಾ ರಜತ್ ನೀನು? ಆ ಹುಡುಗಿ ಪಾಪ ಅದ್ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದಾಳೋ ಏನೋ. ಅದು ಅಲ್ಲದೆ ಅವಳಿಗೆ ತನ್ನವರು ಯಾರೂ ಇಲ್ಲ ಅಂತ ಬೇರೆ ಹೇಳ್ತಿದ್ದಾಳೆ. ಹುಷಾರಿಲ್ಲದೆ ಹಾಸಿಗೆ ಹಿಡಿದಿದ್ದಾಳೆ. ಇಂಥ ಪರಿಸ್ಥಿತಿಯಲ್ಲಿ ಅವಳನ್ನು ಮನೆಯಿಂದ ಕಳಿಸು ಅಂತ ಪ್ರಖ್ಯಾತ್ಗೆ ಹೇಳ್ತಾ ಇದ್ದೀಯಲ್ಲ, ಮನುಷ್ಯ ಏನೋ ನೀನು? ಒಂದು ವೇಳೆ ಆ ಹುಡುಗಿ ಜಾಗದಲ್ಲಿ ನಾನಿರ್ತಿದ್ರು ನೀವು ಇದನ್ನೇ ಹೇಳ್ತಾ ಇದ್ರಾ? ಇಲ್ಲ ತಾನೆ, ಸ್ವಲ್ಪ ಆದರೂ ಮನುಷ್ಯತ್ವ ಬೇಕು ಎಂದವಳು. ಪ್ರಖ್ಯಾತ್, ನೀನು ಅವಳನ್ನು ಎಲ್ಲಿಗೂ ಕಳಿಸ್ಬೇಡ ಕಣೋ. ಅವಳೀಗ ಇರೋ ಪರಿಸ್ಥಿತಿಯಲ್ಲಿ ಹೊರಗೆ ಹೋದರೆ ಅವಳ ಜೀವನಕ್ಕೂ ಆರೋಗ್ಯಕ್ಕೂ ಎರಡಕ್ಕೂ ಅಪಾಯ ಇದೆ. ಸೊ ಅವಳು ಹುಷಾರಾಗೋ ತನಕ ಇಲ್ಲೇ ಇರಲಿ. ನಿಂಗೆ ಅದೇನು ಸಮಸ್ಯೆ ಆದರೂ ನಿನ್ನ ಜೊತೆ ನಾನಿರ್ತೀನಿ. ಇನ್ನು ಮುಂದೆ ಡೈಲಿ ನಾನು ಇಲ್ಲಿಗೆ ಬರ್ತಾ ಇರ್ತೀನಿ. ಅವಳ ಜೊತೆ ಒಂದು ಅರ್ಧ ಗಂಟೆ ನಗ್ತಾ ಮಾತಾಡಿ ಆಮೇಲೆ ನನ್ನ ಕೆಲಸಕ್ಕೆ ಹೋಗ್ತೀನಿ. ಪಾಪ ಕಣೋ ಆ ಹುಡುಗಿ, ನನಗೇನೆ ಅಯ್ಯೋ ಪಾಪ ಅನಿಸುತ್ತೆ ಅವಳನ್ನು ನೋಡ್ತಾ ಇದ್ರೆ. ಎಷ್ಟೊಂದು ಮುದ್ದಾಗಿದ್ದಾಳೆ ನೋಡು ಎಂದಳು. ಅಷ್ಟರಲ್ಲಿ ಮೆಲ್ಲಗೆ ಕೆಮ್ಮುತ್ತಾ ನರಳುತ್ತಾ ಕಣ್ಣು ಬಿಟ್ಟಿದ್ದಳು ಪ್ರಾರ್ಥನಾ. ಅವಳಿಗೆ ಪ್ರಜ್ಞೆ ಬಂದಿದೆ ಎಂದು ತಿಳಿದ ಕೂಡಲೇ ಎಲ್ಲರೂ ಕೂಡ ತಮ್ಮ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳತ್ತ ಧಾವಿಸಿ ಬಂದಿದ್ದರು. ಅಮ್ಮ ಎಂದು ಮೆಲ್ಲನೆ ಉಸುರುತ್ತಾ ಮೇಲೇಳಲು ಮುಂದಾದವಳ ತೋಳು ಹಿಡಿದು ಅವಳ ಬೆನ್ನಿಗೆ ತಲೆದಿಂಬನ್ನು ಒರಗಿಸಿ ಕುಳ್ಳಿರಿಸಿದನು ಪ್ರಖ್ಯಾತ್. ಅವಳ ಸುತ್ತಮುತ್ತ ನಿಂತಿರುವ ಅಪರಿಚಿತ ವ್ಯಕ್ತಿಗಳನ್ನು ನೋಡಿ ಪೆಚ್ಚಾದಳು ಪ್ರಾರ್ಥನಾ. ಅವಳ ಪಿಳಿಪಿಳಿ ಕಣ್ಣನ್ನು, ಬೆರಗುಗೊಂಡಿದ್ದ ಅವಳ ಮುಖವನ್ನು ನೋಡಿದ ರಮ್ಯಾ ನಗುತ್ತಾ ಅವಳ ಪಕ್ಕ ಬಂದು ಕುಳಿತುಕೊಂಡಳು. ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡವಳು, ನಮ್ಮನ್ನೆಲ್ಲ ನೋಡಿ ಆಶ್ಚರ್ಯ ಆಗ್ತಾ ಇದೆಯಾ? ಯಾರಪ್ಪ ಈ ಹೊಸ ಜನ, ಎಲ್ಲ ಹೊಸ ಹೊಸ ಮುಖ ಅಂತ ಗಾಬರಿ ಆಗ್ತಾ ಇದೆಯಾ? ಭಯ ಪಡ್ಕೋಬೇಡ, ನಾವು ಪ್ರಖ್ಯಾತ್ ಇದ್ದಾರಲ್ಲ, I mean ಈ ಮನೆಯವನು ನಿನ್ನ ಪಕ್ಕನೇ ನಿಂತಿದ್ದಾನೆ ನೋಡು, ಅವನು ಫ್ರೆಂಡ್ಸ್ ಎಂದಳು. ಅವಳ ಮಾತಿಗೆ ಪ್ರಖ್ಯಾತ್ನ ಮುಖ ನೋಡಿದಳು ಪ್ರಾರ್ಥನಾ. ಇವರು ನನ್ನ ಫ್ರೆಂಡ್ಸ್, ಈಗ ಹೇಗಿದ್ದೀಯಾ, ಆರಾಮಂತ ಅನ್ನಿಸ್ತಿದ್ಯಾ? ಗಂಭೀರವಾಗಿ ಕೇಳಿದನು. ಹಾಂ, ಈಗ ಸ್ವಲ್ಪ ಪರವಾಗಿಲ್ಲ, ಆದರೆ ಯಾಕೋ ಸುಸ್ತಾಗ್ತಾ ಇದೆ. ನನ್ನಿಂದ ನಿಮಗೆ ತುಂಬ ಪ್ರಾಬ್ಲಮ್ ಆಯಿತು ಅನಿಸುತ್ತೆ ಎಂದಳು ಮುಖ ಚಿಕ್ಕದು ಮಾಡಿ ಪ್ರಾರ್ಥನಾ. ಅದನ್ನು ಕೇಳ್ತೀಯಲ್ಲ, ಪ್ರಾಬ್ಲಮ್ ಆಗಿದೆ ಅಲ್ಲ, ನಿನ್ನಿಂದ ತುಂಬ ದೊಡ್ಡ ಪ್ರಾಬ್ಲಮ್ ನಮಗೋಸ್ಕರ ಮುಂದೆ ಕಾದಿದೆ ಎಂದು ಗೊಣಗಿದ ರಜತ್ನ ಹೊಟ್ಟೆಗೆ ಮೊಣಕೈಯಿಂದ ಗುದ್ದಿದ ರಮ್ಯಾ, ಛೇ ಛೇ ಹಾಗೆಲ್ಲ ಏನಿಲ್ಲ, ಮತ್ತೇನು ಗೊತ್ತಾ, ನನ್ನ ಹೆಸರು ರಮ್ಯಾ ಅಂತ, ಇವನು ರಜತ್, ಅವನು ಭುವನ್, ಮತ್ತೆ ಇವನು ಪ್ರಖ್ಯಾತ್. ನಾವು ನಾಲ್ಕು ಮಂದಿ ತುಂಬ ಅಂದರೆ ತುಂಬ ಬೆಸ್ಟ್ ಫ್ರೆಂಡ್ಸ್. ಚೈಲ್ಡ್ಹುಡ್ನಿಂದಲ್ಲ, ಇತ್ತೀಚೆಗೆ ಒಂದು ನಾಲ್ಕು ವರ್ಷದ ಹಿಂದೆ ಪರಿಚಯ ಆಗಿ ಸ್ನೇಹಿತರಾದದ್ದು. ಇನ್ಮೇಲಿಂದ ನೀನು ಕೂಡ ನಮ್ಮಲ್ಲಿ ಒಬ್ಬಳು, ನಾವಿನ್ನು ಮುಂದೆ ಬೆಸ್ಟ್ ಫ್ರೆಂಡ್ಸ್, ಓಕೆನಾ?
ನಿಂಗೆ ಏನೇ ಪ್ರಾಬ್ಲಮ್ ಆದರೂ ಅದನ್ನು ನನ್ನ ಹತ್ರ ಹೇಳು. ನೀನು ಇದೇ ಮನೆಯಲ್ಲಿ ಇನ್ಮುಂದೆ ಇರ್ತೀಯ. ನಿಂಗೆ ಹುಷಾರಾಗೋ ತನಕ ಪ್ರಖ್ಯಾತ್ ನಿನ್ನ ಜೊತೆ ಇರ್ತಾನೆ. ಆಮೇಲೆ ನಿಂಗೆ ಬೇರೆ ಎಲ್ಲಿಗಾದರೂ ಹೋಗ್ಬೇಕನ್ನಿಸಿದ್ರೆ ಹೋಗು, ಇಲ್ವೋ ಇಲ್ಲೇ ಇರು, ಯಾರು ಏನೂ ಅನ್ನಲ್ಲ. ನಮ್ಮ ಪ್ರಖ್ಯಾತ್ ಕೂಡ ತುಂಬ ಒಳ್ಳೆಯವನು. ನೀನು ಇಲ್ಲೇ ಇದ್ದರೆ ನಿಂಗೂ ಒಳ್ಳೆಯದು, ಅವನು ತುಂಬ ಒಳ್ಳೆ ಹುಡುಗ. ಈಗ ಹೇಳು, ನೀನು ನಮ್ಮ ಫ್ರೆಂಡ್ ಆಗ್ತೀಯಾ? ನಮ್ಮ ಫ್ರೆಂಡ್ ಸರ್ಕಲ್ಗೆ ಜಾಯಿನ್ ಆಗ್ತೀಯಾ ಎಂದು ನಗುತ್ತಾ ಕೇಳಿದವಳಿಗೆ, ಹ್ಞೂ ಆಗ್ತೀನಿ, ನಿಮ್ಮ ಫ್ರೆಂಡ್ಶಿಪ್ನ ನೋಡ್ತಾ ಇದ್ದರೆ ನನಗಂತೂ ತುಂಬ ಖುಷಿ ಆಗ್ತಿದೆ. ಇನ್ಮೇಲಿಂದ ನಾನು ನಿಮ್ಮ ಫ್ರೆಂಡ್ ಎಂದು ಮುಗುಳು ನಕ್ಕಳು ಮುದ್ದಾಗಿ. ಅವಳ ಮುದ್ದಾದ ನಗುವನ್ನು ನೋಡಿ ಪ್ರಖ್ಯಾತ್ನನ್ನು ಸೇರಿಸಿ ಅಲ್ಲಿದ್ದ ಎಲ್ಲರ ಮುಖವೂ ಅರಳಿತ್ತು. ಮುಂದುವರಿಯುವುದು. ಹೇಗನ್ನಿಸ್ತು ಕಥೆಯ ಮೊದಲ ಎಪಿಸೋಡು? ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ತಪ್ಪದೆ ಮರಿಬೇಡಿ ಆಯಿತಾ?